ಸಂಕಷ್ಟಿ ಚತುರ್ಥಿ ಮತ್ತು ಮೈತ್ರೇಯ ಮುಹೂರ್ತ ಒಂದೇ ದಿನ ಬಂದಿದೆ. ನಮಸ್ಕಾರ ಸ್ನೇಹಿತರೆ, ಇಂದು ನಾವು ನಮ್ಮ ಜೀವನದ ಎಲ್ಲಾ ಸಮಸ್ಯೆಗಳನ್ನು ಪರಿಹರಿಸುವ ಅದ್ಭುತ ದಿನವನ್ನು ನೋಡಲಿದ್ದೇವೆ. ಮುಖ್ಯವಾಗಿ ಸಂಕಷ್ಟಿ ಚತುರ್ಥಿ ಎಂದರೆ ನಮ್ಮ ಸಮಸ್ಯೆಗಳನ್ನು ಪರಿಹರಿಸಲು ನಾವು ಗಣೇಶನನ್ನು ಪ್ರಾರ್ಥಿಸುವ ದಿನ. ಮೈತ್ರೇಯ ಮುಹೂರ್ತವು ಸಾಲಗಳನ್ನು ತೀರಿಸುವ ದಿನ ಎಂದು ಅನೇಕ ಜನರಿಗೆ ತಿಳಿದಿದೆ. ಆದರೆ ಈ ಎರಡು ಪ್ರಮುಖ ಸಮಯಗಳು ಒಂದೇ ದಿನದಲ್ಲಿ ಬರುತ್ತವೆ. ಸೆಪ್ಟೆಂಬರ್ 10 ರಾತ್ರಿ ಬೆಳಗ್ಗೆ 8:20 ರಿಂದ ರಾತ್ರಿ 10ರವರೆಗೆ. ಈ ಸೆಪ್ಟೆಂಬರ್ 10 ರಂದು ಈ ಎರಡು ಸಮಯಗಳು ಒಟ್ಟಿಗೆ ಬರುತ್ತವೆ. ಈ ಅಪರೂಪದ ದಿನದಂದು ನಮ್ಮ ಆಸೆಗಳನ್ನು ಈಡೇರಿಸಲು ಒಂದು ಸರಳ ಮಾರ್ಗವಿದೆ. ಮೊದಲು ಸ್ವಲ್ಪ ಕಲ್ಲು ಉಪ್ಪು ಬೆರೆಸಿದ ನೀರಿನಲ್ಲಿ ಸ್ನಾನ ಮಾಡಿ ಮತ್ತು ಸ್ವಚ್ಛವಾಗಿ ಸಿದ್ಧರಾಗಿ. ನಂತರ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತು ನಿಮ್ಮ ಕೈಗಳ ಮೇಲೆ ಚಿನ್ಮುದ್ರೆಯನ್ನು ಮಾಡಿ. ಈಗ ನಿಮ್ಮ ಆಸೆ ಏನೇ ಇರಲಿ, ಅದು ಈಗಾಗಲೇ ಸಂಭವಿಸಿದಂತೆ ನಿಮ್ಮ ಪೂರ್ಣ ಹೃದಯದಿಂದ ಹೇಳಿ. ಉದಾಹರಣೆಗೆ, ನಾನು ಬಯಸಿದ ಕೆಲಸ ಸಿಕ್ಕಿತು ಮತ್ತು ಈಗ ನಾನು ತುಂಬಾ ಸಂತೋಷವಾಗಿದ್ದೇನೆ. ನಮ್ಮ ಮಾತುಗಳಿಗೆ ಶಕ್ತಿಯಿದೆ. ನೀವು ಪೂರ್ಣ ಹೃದಯದಿಂದ ಏನು ಹೇಳಿದರೂ ವಿಶ್ವವು ಖಂಡಿತವಾಗಿಯೂ ನಿಮಗೆ ನೀಡುತ್ತದೆ. ಈ ಅಪರೂಪದ ಅವಕಾಶವನ್ನು ಬಳಸಿಕೊಳ್ಳಿ ಮತ್ತು ನಿಮ್ಮ ಜೀವನವನ್ನು ಸಂತೋಷಪಡಿಸಿಕೊಳ್ಳಿ. ಈ ರೀತಿಯ ಹೆಚ್ಚಿನ ಆಧ್ಯಾತ್ಮಿಕ ಮಾಹಿತಿಗಾಗಿ ಚಂದಾದಾರರಾಗಲು ಮರೆಯಬೇಡಿ. ಧನ್ಯವಾದಗಳು.